ಜಿಲ್ಲೆಯ ಅತ್ಯುತ್ತಮ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಮಸಿ ಬಳಿಯುವ ಯತ್ನಕ್ಕೆ ಖಂಡನೆ: ಸುರೇಶ್. ಪಾರದರ್ಶಕ ಆಡಳಿತ, ತೆರಿಗೆ ವಸೂಲಿಯಲ್ಲಿ ದಾಖಲೆಯ ಮೂಲಕ ಜಿಲ್ಲೆಯ ಅತ್ಯುತ್ತಮ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಸೂಲೂರು ಗ್ರಾಮ ಪಂಚಾಯಿತಿ ಪಾತ್ರವಾಗಿದ್ದು, ಕೆಲವು ವ್ಯಕ್ತಿಗಳು ಯೂಟ್ಯೂಬ್ ಮೂಲಕ ಸಮಾಜಕ್ಕೆ ತಪ್ಪು ಸಂದೇಶ ರವಾನಿಸುವ ಕೆಲಸ ಮಾಡಿದ್ದು, ಇದು ಮುಂದುವರೆದರೆ ಕಾನೂನು ಕ್ರಮ ಅನಿವಾರ್ಯವಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪೆಮ್ಮಶೆಟ್ಟಿಹಳ್ಳಿ ಸುರೇಶ್ ತಿಳಿಸಿದ್ದಾರೆ. ತಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರ ಇಡೀ ತಂಡದೊಂದಿಗೆ ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಚಿಕ್ಕ ಹಳ್ಳಿಯ ಚಿನ್ಮಯ ವಿದ್ಯಾಲಯದ ತೆರಿಗೆ ವಸೂಲಿ ಸಂಬಂಧ ತಪ್ಪು ಸಂದೇಶ ರವಾನಿಸಿರುವುದು ಖಂಡನೀಯ. ಕೆಲವು ವ್ಯಕ್ತಿಗಳು ಯೂಟ್ಯೂಬ್ ಮೂಲಕ ಸಮಾಜಕ್ಕೆ ತಪ್ಪು ಸಂದೇಶ ರವಾನಿಸುವ ಕೆಲಸ ಮಾಡಿದ್ದು, ಇದು ಮುಂದುವರೆದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದ್ದಾರೆ.
ಡಿಮ್ಯಾಂಡ್ ಬಂದು ನಮ್ದು ಕರೆಂಟ್ ಇಯರ್ ಡಿಮ್ಯಾಂಡ್ ಬಂದು 61,92,066ಗೆ ಹೋಗಿದೆ. ಅದ್ರಲ್ಲಿ ಈಗಾಗಲೇ ನಾವು 31,33,446 ರೂಪಾಯಿ ನಾವು ಏನು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ.
ಗ್ರಾಮ ಪಂಚಾಯತಿದು ಇದು ತೆರಿಗೆದಲ್ಲ ಸರ್, ನಿಮ್ಮ ಮೇಲೆ ಬಂದಿರೋ.
ಅದೇ ಹೇಳ್ತೀನಿ, ಹೇಳ್ತೀನಿ, ಈಗ ಹೇಳ್ತೀನಿ, ಅದಕ್ಕೆ ಹೇಳ್ತೀನಿ. ಇಲ್ಲ ಇಲ್ಲ, ಇದು ನಮ್ಮ ನಮ್ಮ ಪಂಚಾಯತಿ ಹಿನ್ನೆಲೆನೂ ಕೂಡ ಸ್ವಲ್ಪ ಹೇಳ್ಬೇಕಲ್ವಾ? ಸ್ಪಷ್ಟೀಕರಣ ಕೊಡ್ಬೇಕಾಗಿತ್ತು ನಾನು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ. ಆ ಕಾರಣಕ್ಕೆ ಈ ಒಂದು ಸಭೆ, ಒಂದು ಗೋಷ್ಠಿ ಕರೆದಿದ್ದೀನಿ, ಪತ್ರಿಕಾಗೋಷ್ಠಿನ. ನಾನು ಪೆಮ್ಮಶೆಟ್ಟಿಹಳ್ಳಿ ಸುರೇಶ್ ಅಂತ, ಸೂಲೂರು ಗ್ರಾಮ ಪಂಚಾಯತಿನಲ್ಲಿ ನಾನು ಮೂರನೇ ಅವಧಿಗೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಆಗಿದ್ದೀನಿ. ಅಂದ್ರೆ ನಾನು 2005ರಿಂದ 10, 10ರಿಂದ 15, ಮತ್ತೆ 20ರಿಂದ 25, ಈ ಮೂರು ಅವಧಿನಲ್ಲಿ ಗ್ರಾಮ ಪಂಚಾಯತಿನಲ್ಲಿ ನಾನು ಸದಸ್ಯನಾಗಿದ್ದೇನೆ. ನಾನು ಹಿಂದೆ ಒಂದು 2005ರಲ್ಲಿ ಕೂಡ ಒಂದ್ಸತಿ ಒಂದು ಅವಧಿಗೆ ನಾನು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಆಗಿದ್ದೆ. ಈಗ ಈ ಅವಧಿನಲ್ಲಿ, ಈಗ 2020ರಿಂದ 25ರ ಅವಧಿನಲ್ಲಿ ಎರಡನೇ ಅವಧಿಗೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ನಾವು ಗ್ರಾಮ ಪಂಚಾಯತಿನ ತುಂಬಾ ಪಾರದರ್ಶಕವಾಗಿ, ತುಂಬಾ ಅಚ್ಚುಕಟ್ಟಾಗಿ ನಾವು ಗ್ರಾಮ ಪಂಚಾಯತಿನ ನಡೆಸ್ಕೊಂಡು ಬರ್ತೀವಿ. ನಾವಿರುವಂತ ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಒಂದು ಲೋಪದೋಷ ಆಗದಂಗೆ ನಾವು ಅದನ್ನ ಮಾಡ್ಕೊಂಡ್ ಬಂದಿದ್ವಿ. ಆ ಒಂದು ಉದಾಹರಣೆಗೆ ಇವತ್ತು ನಮ್ಮ ಜಿಲ್ಲೆನಲ್ಲಿ ಒಂದು ಟಾಪ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಿಟ್ಟು ಒಂದು ಇದರಲ್ಲಿ ಆನ್ಲೈನ್ ಅಲ್ಲಿ ದಾಖಲೀಕರಣ ಆಗ್ತಾ ಇರ್ತದೆ ಪ್ರತಿ ತಿಂಗಳ. ಆ ಪ್ರತಿ ತಿಂಗಳಲ್ಲಿ ನಾವೀಗ ಒಂದು ಏಪ್ರಿಲ್ ಇಂದ ಹೇಳ್ಬೇಕು ಅಂತಂದ್ರೆ, ನಾನು ಏಪ್ರಿಲ್ ಇಂದ ಟಾಪ್ 5 ಅಲ್ಲಿ ಇದ್ವಿ. ಈಗ ಜೂನ್, ಜುಲೈ, ಆಗಸ್ಟ್ ಅಲ್ಲಿ ನಾವು ಈ ಜಿಲ್ಲೆನಲ್ಲಿ ಈ ಸೂಲೂರು ಗ್ರಾಮ ಪಂಚಾಯತಿ ಮೊದಲನೇ ಸ್ಥಾನದಲ್ಲಿದ್ವಿ. ಜೂನ್, ಜುಲೈ ಅಲ್ಲ, ಜುಲೈ, ಆಗಸ್ಟ್, ಅದೆಲ್ಲ ಒಂದು ದಾಖಲೆಗಳು ನಮ್ಮ ಹತ್ರ ಇದೆ. ಜೊತೆಗೆ ನಾವು ರೆವಿನ್ಯೂ ಕಲೆಕ್ಷನ್ ಅಲ್ಲಿ ಏನೋ ಗ್ರಾಮ ಪಂಚಾಯತಿನಲ್ಲಿ ನಾವು ಅವ್ರು ಎರಡು ವಿಡಿಯೋಗಳು ನಮ್ಮ ಹತ್ರ ಇದೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾನ್ ಮಾತಾಡಿರೋದು ಪಬ್ಲಿಕ್ ಅಲ್ಲಿ ಮಾತಾಡಿರೋದು. ಅವರು 40 ಲಕ್ಷ ಕಟ್ಬೇಕು, ಅವರು ಏನಾದ್ರು ಸ್ವಲ್ಪ ಒಂದೇ ಸತಿ ಕಟ್ಟಿ ಸೆಟ್ಲ್ ಮಾಡ್ಕೊಂತೀವಿ ಅಂದ್ರೆ ಒಂದು 4-5 ಲಕ್ಷ ಆ ಕಡೆ ಈ ಕಡೆ ಮಾಡ್ಕೊಡ್ತೀವಿ ಅಂತ ಹೇಳಿದೀನಿ ನಾನು, ಇಲ್ಲ ಅಂತಲ್ಲ. ಅದಕ್ಕೆ ಈಗ ನಾವು ಅದೆಲ್ಲ ಲೆಕ್ಕಾಚಾರ ಮಾಡಿದ್ರೆ ಎಷ್ಟು ಬರ್ತದೆ ಅಂತ ಲೆಕ್ಕಾಚಾರ ಮಾಡಿದ್ರೆ ಒಟ್ಟದು 8 ಎಕರೆ ಜಾಗ, ಗ್ರಾಮ ಠಾಣಾ ಜಾಗ. ಅದರಲ್ಲಿ 8 ಎಕರೆಗೆ 3,48,480 ಸ್ಕ್ವೇರ್ ಫೀಟ್ ಜಾಗ ಬರ್ತಿದೆ. ಅದರಲ್ಲಿ ನಾವು 25% ಲೆಸ್ ಮಾಡಿಬಿಟ್ಟು 75% ಜಾಗಕ್ಕೆ ಮಾತ್ರ ನಾನು ತೆರಿಗೆ ಹಾಕ್ಸ್ತಾ ಇದ್ದೀವಿ. ಆ ತೆರಿಗೆ ಹಾಕೋದ್ರಲ್ಲಿ ಖಾಲಿ ನಿವೇಶನಕ್ಕೆ ಜೊತೆಗೆ ಅವರು ಸುಮಾರು ಬಿಲ್ಡಿಂಗ್ಸ್ ಇದಾವೆ. ಅದರಲ್ಲಿ ನಾವೆಲ್ಲ ಕಟ್ಟಡಗಳ ಧಾರ್ಮಿಕ ಕೇಂದ್ರಗಳನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಅಲ್ಲಿ ಗಣಪತಿ ದೇವಸ್ಥಾನ ಇದು ವಿಗ್ರಹ ಇದೆ ವಿಶೇಷವಾಗಿ, ಮತ್ತೆ ಓಂಕಾರೇಶ್ವರ ಟೆಂಪಲ್ ಇದೆ, ಆಶ್ರಮ ಇದೆ. ಅವೆಲ್ಲನೂ ಬಿಟ್ಬಿಟ್ಟು ಬರೀ ಅವ್ರು ಏನು ಶಾಲೆ ಕಾಲೇಜು ನಡೆಸ್ತಾ ಇದ್ದಾರೆ ಆ ಎರಡು ಕಟ್ಟಡಗಳನ್ನೇ ತಗೊಂಡ್ರೆ, ಆ ಎರಡು ಕಟ್ಟಡಗಳು ಮಾತ್ರ ತಗೊಂಡ್ರೆ ನಮ್ಗೆ ಸುಮಾರು 9,919 ಚದರ ಮೀಟರ್ ಕಟ್ಟಡ ಇದೆ. ಒಂದು ಶಾಲೆ ಕಟ್ಟಡ, ಒಂದು ಹೈಸ್ಕೂಲ್ ಕಟ್ಟಡ. ಸುಮಾರು 2,000 ಜನ ಮಕ್ಕಳು ಇದರಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಏನೋ ನಿವೇಶನ ತೆರಿಗೆ ಮತ್ತು ಬಿಲ್ಡಿಂಗ್ ತೆರಿಗೆ 1990ರಿಂದ ಹಾಕೊಂಡ್ಬಂದ್ರೆ, ಯಾಕಂದ್ರೆ ಅವ್ರಿಗೆ ಶಾಲೆ ಸ್ಟಾರ್ಟ್ ಆಗಿರೋದು 1990ರಲ್ಲಿ, ಹಂಗಾಗಿ 1990ರಿಂದ ಇವತ್ತು ಈ ಪ್ರೆಸೆಂಟ್ ಇಯರ್ ವರೆಗೂ ನಾವು ಹಾಕೊಂಡ್ಬಂದ್ರೆ ಸುಮಾರು ಎಲ್ಲಿದೆ 41,31,598 ರೂಪಾಯಿ ಆಗ್ತದೆ. ನಾನು ಈ ಹಣನೇ ಆವತ್ತು ಸಭೆಯಲ್ಲಿ ಕೂಡ ಹೇಳಿರೋದು, 40 ಲಕ್ಷ ಚಿಲ್ಲರೆ ಆಗ್ತದೆ, ಏನೋ ಬಂದು ಸ್ವಲ್ಪ ಒನ್ ಟೈಮ್ ಸೆಟಲ್ ಮಾಡ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಕಡಿಮೆ ಮಾಡಿ ಕೂಡ ಮಾಡ್ಕೊಡ್ತೀವಿ ನಾವು, ಗ್ರಾಮ ಪಂಚಾಯತಿಗೆ ಒಂದು ಅಧಿಕಾರ ಇದೆ ಅನ್ನೋದನ್ನ ನಾನು ಭಾವನೆ ಅವತ್ತು ವ್ಯಕ್ತಪಡಿಸಿದ್ವಿ ಅಷ್ಟು ಜನರ ಮಧ್ಯೆ. ಅದನ್ನ ಇವರು ತಪ್ಪು ತಿಳುವಳಿಕೆ ಮಾಡ್ಕೊಂಡು ಇದನ್ನೇನೋ ನಾವು ಪರ್ಸನಲ್ ಆಗಿ ಏನೋ ಬೇರೆ ತರ ಕೇಳ್ಬಿಟ್ಟಿದೀವೇನೋ ಈ ಹಣನ ಅನ್ನೋ ದೃಷ್ಟಿನಲ್ಲಿ ಇದನ್ನ ಮಿಸ್ಗೈಡ್ ಮಾಡಿ ಜನರ ಭಾವನೆಗಳಿಗೆ ತಪ್ಪು ತಿಳುವಳಿಕೆ ಬರೋ ತರ ಮಾಡಿದ್ದಾರೆ. ಹಂಗಾಗಿ ನಾನು ಈ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಇದನ್ನ ನಾವು ಗ್ರಾಮ ಪಂಚಾಯತಿ ಅಭಿವೃದ್ಧಿ ವಿಚಾರಕ್ಕೆ ಗ್ರಾಮ ಪಂಚಾಯತಿಗೆ ಹಣ ನಾವು ಕಟ್ಸ್ಕೊಂಡು ಮಾಡ್ಕೊಳ್ಳೋದು ಅಂತ ಹೇಳಿದಂತ ಮಾತಿದು. ನಾನು ಸ್ಪಷ್ಟವಾಗಿ ವಿಡಿಯೋನಲ್ಲಿ ಹೇಳಿದ್ದೀನಿ, ಗ್ರಾಮ ಪಂಚಾಯತಿ ಕಟ್ಸ್ಕೊಂಡೆ ಅವ್ರು ಮಾಡ್ಕೊಳ್ಳೋ ಕೊನೆಯ ಪಕ್ಷ 35 ಲಕ್ಷ ಆದ್ರೆ ಕಟ್ಸಿನೇ ಕತೆ ಮಾಡೋದು ಅಂತ ಹೇಳಿದ್ದೀನಿ.